ಹೊಸಕೋಟೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಎರಡು ಸಾವಿರದ ಐದು ಎಂಟು ಬ್ಯಾಚನ ವಿದ್ಯಾರ್ಥಿಗಳಿಂದ ಗುರುವಂದನ ಮತ್ತು ಸ್ನೇಹ ಸಂಭ್ರಮ ಕಾರ್ಯಕ್ರಮ ಗುರು ಎಂದರೆ ಕೇವಲ ಅಕ್ಷರ ಕಲಿಸುವವನು ಮಾತ್ರವಲ್ಲ ಕತ್ತಲಿನಿಂದ ಬೆಳಕಿನಡೆಗೆ ಕೊಂಡೊಯ್ದು ಜೀವನದ ಮಾರ್ಗದರ್ಶನವನ್ನು ನೀಡುವವನೇ ಗುರುವಾಗಿದ್ದು ಅಂತಹ ಗುರುವಿನ ಋಣ ತೀರಿಸಲು ನಾವು ಏನು ಮಾಡಿದರೂ ಕೂಡ ಅದು ತೃಣ ಮಾತ್ರ ಆ ನಿಟ್ಟಿನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಪ್ರಥಮ ದರ್ಜೆ ಕಾಲೇಜಿನ ಎರಡು ಸಾವಿರದ ಐದು ಎಂಟು ಬ್ಯಾಚ್ನ ಇನ್ನೂರೈವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಂದು ಗುರುವಂದನ ಮತ್ತು ಸ್ನೇಹ ಸಂಭ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ತಮಗೆ ವಿದ್ಯೆ ಕಲಿಸಿದ ಗುರುಗಳ ಋಣವನ್ನು ತಿಳಿಸುವ ಸಲುವಾಗಿ ಮತ್ತು ತಮ್ಮ ಜೊತೆ ವಿದ್ಯೆ ಕಲಿತ ಸಹಪಾಠಿಗಳೊಂದಿಗೆ ಸ್ನೇಹ ಸಂಭ್ರಮವನ್ನು ಹಂಚಿಕೊಳ್ಳುವ ಸಲುವಾಗಿ ಇಂದು ನಗರದ ಎಚ್ ಜೆ ಎಸ್ ಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ಗುರುವಂದನ ಮತ್ತು ಸ್ನೇಹ ಸಂಭ್ರಮ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಹಮ್ಮಿಕೊಂಡಿದ್ದು ದಿಬ್ಬಣದ ಮನೆಯಂತೆ ಖಾಸಗಿ ಸಭಾಂಗಣವನ್ನು ಹೂಗಳಿಂದ ಸಿಂಗರಿಸಿ ಗುರುಗಳಿಗೆ ಗೌರವವನ್ನು ನೀಡಿ ಗುರುಗಳನ್ನು ಸನ್ಮಾನಿಸಿದ್ದಾರೆ ಇದರ ಜೊತೆಗೆ ತಮ್ಮ ಕಾಲೇಜಿನಲ್ಲಿ ಆ ಬ್ಯಾಚ್ನಲ್ಲಿ ಸೇವೆ ಸಲ್ಲಿಸಿದ ತೃತೀಯ ದರ್ಜೆ ಗುಮಾಸ್ತರು ಹಾಗೂ ಆಯಾಗಳನ್ನು ಕೂಡ ಅಭಿನಂದಿಸಿದ್ದು ಹೆಮ್ಮೆಯ ವಿಷಯವಾಗಿದೆ ಇದೇ ಸಂದರ್ಭದಲ್ಲಿ ಗುರುಗಳಾದ ಡಾಕ್ಟರ್ ಟಿ ರಾಮಸ್ವಾಮಿ ಬೇಗೂರವರು ಮಾತನಾಡಿ ವಿದ್ಯಾರ್ಥಿಗಳು ತಮ್ಮ ಗುರುಗಳಿಗೆ ಋಣವನ್ನು ತೀರಿಸಲು ಹಾಗೂ ಇಪ್ಪತ್ತು ವರ್ಷಗಳ ನಂತರ ಅವರೆಲ್ಲ ಒಂದು ಕಡೆ ಸೇರಿಸಿ ತಮ್ಮ ಸ್ನೇಹಿತರನ್ನು ಕೂಡ ಒಗ್ಗೂಡಿಸಿ ಈ ಕಾರ್ಯಕ್ರಮ ಮಾಡುವುದು ಹೆಮ್ಮೆ ವಿಷಯವಾಗಿದ್ದು ಇದರ ಜೊತೆ ಜೊತೆಗೆ ತಾವು ಕಲಿತ ಶಾಲಾ ಕಾಲೇಜುಗಳಿಗೆ ಏನಾದರೂ ಕೊಡುಗೆಯನ್ನು ಸೇವೆಯನ್ನು ನೀಡುವುದೇ ದೊಡ್ಡ ಗುರುಕಾಣಿಕೆಯಾಗಿದೆ ಆ ನಿಟ್ಟಿನಲ್ಲಿ ಎರಡು ಸಾವಿರದ ಐದು ಬ್ಯಾಚಿನ ವಿದ್ಯಾರ್ಥಿಗಳು ಮಹತ್ವಪೂರ್ಣವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಇದು ಮುಂದಿನ ಪೀಳಿಗೆ ಮುಂದುವರಿಯಲಿ ಎಂದರು ಎರಡು ಸಾವಿರದ ಐದು ಮತ್ತು ಎರಡು ಸಾವಿರದ ಎಂಟರವರೆಗಿನ ಮೂರು ವರ್ಷದ ಪದವಿ ವಿದ್ಯಾಭ್ಯಾಸವನ್ನು ಮಾಡಿದಂತಹ ವಿದ್ಯಾರ್ಥಿಗಳು ಹೊಸಕೋಟೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಿಂದ ಪದವಿಗಳನ್ನು ಪಡೆದು ಸುಮಾರು ಇಪ್ಪತ್ತು ವರ್ಷಗಳು ಆದ ನಂತರದಲ್ಲಿ ಎಲ್ಲರನ್ನೂ ಒಟ್ಟು ಸೇರಿಸಿ ಈ ಥರದ್ದೊಂದು ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಮಿಲನ ಈ ಎರಡನ್ನು ಮಾಡಿರೋದು ನಿಜಕ್ಕೂ ಒಂದು ಶ್ಲಾಘನೀಯವಾದಂತಹ ಕಾರ್ಯ ನಾನು ಈ ಮೂಲಕವಾಗಿ ಆ ಬ್ಯಾಚಿನ ಎಲ್ಲ ವಿದ್ಯಾರ್ಥಿಗಳನ್ನು ಇವತ್ತೇನು ಒಂದು ಇನ್ನೂರಕ್ಕೂ ಹೆಚ್ಚು ಜನ ಇಲ್ಲಿ ಸೇರಿದ್ದಾರೆ ಅವರೆಲ್ಲರನ್ನ ನಾನು ಕೋರಿಕೊಳ್ಳೋದು ಒಂದೇ ಮಾತು ನೀವು ನಿಜವಾಗಿಯೂ ಈ ಗುರುವಂದನಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತಂದರೆ ನಮ್ಮ ಕಾಲೇಜಿನ ಜೊತೆಯಲ್ಲಿ ಕೈ ಜೋಡಿಸಿ ಇವಾಗ ಓದ್ತಾ ಇರುವಂತಹ ವಿದ್ಯಾರ್ಥಿಗಳ ಅಭಿವೃದ್ಧಿಗೆ ನೀವು ಸಹಕಾರ ನೀಡಿ ಆ ಮೂಲಕವಾಗಿ ನೀವು ಗುರುಗಳಿಗೆ ನೀವು ಪಡೆದ ಜ್ಞಾನಕ್ಕೆ ವಂದನೆಯನ್ನು ಕೃತಜ್ಞತೆಯನ್ನು ಗೌರವವನ್ನು ಸಲ್ಲಿಸಿ ಅಂತ ಹೇಳಿ ಕೇಳ್ಕೊಳ್ತೇನೆ ಆಮೇಲೆ ತುಂಬ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿರುವವರು ದೊಡ್ಡ ದೊಡ್ಡ ಬಿಸ್ನೆಸ್ಗಳಲ್ಲಿರುವವರು ಸಾಕಷ್ಟು ದೊಡ್ಡ ದೊಡ್ಡ ತೋಟಗಳನ್ನು ಮಾಡಿಕೊಂಡಿರುವವರು ಜೀವನದಲ್ಲಿ ಸಾಕಷ್ಟು ಅನುಭವವನ್ನು ಪಡೆದು ಸಕ್ಸಸ್ಸನ್ನು ಕಂಡಿರುವಂಥವರು ನಿಮ್ಮ ಜೀವನಾನುಭವವನ್ನು ಈಗ ಹೊಸದಾಗಿ ಕಲಿಯೋಕ್ಕೆ ಬರ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಹಂಚಿಕೊಳ್ಬೇಕು ನಮ್ಮ ಕಾಲೇಜಿನ ಆಲಮ್ನಿ ಅಸೋಸಿಯೇಷನ್ ಏನಿದೆ ಹಳೆ ವಿದ್ಯಾರ್ಥಿಗಳ ಸಂಘ ಏನಿದೆ ಅದಕ್ಕೆ ನೀವೆಲ್ಲರೂ ಸೇರ್ಪಡೆಯಾಗಬೇಕು ಅಂತ ನಾನು ನಿಮ್ಮೆಲ್ಲರನ್ನು ಇವತ್ತು ಇಲ್ಲಿ ಈ ಕಾರ್ಯಕ್ರಮವನ್ನು ಬಹಳ ಗ್ರ್ಯಾಂಡಾಗಿ ಆಯೋಜನೆ ಮಾಡಿದ್ದೀರಿ ನಿಮ್ಮೆಲ್ಲರನ್ನು ನಾನು ಕೇಳ್ಕೊಳ್ತೇನೆ ಹಾಗೆಯೇ ಇಷ್ಟು ವರ್ಷಗಳ ನಂತರವೂ ಪದವಿಯಲ್ಲಿ ನಿಮಗೆ ಕಲಿಸಿದಂತಹ ಗುರುಗಳನ್ನು ನೀವು ಕರೆಸಿ ಅವರನ್ನು ನೆನಪಿಸಿಕೊಂಡು ಅವರಿಗೆ ಗೌರವ ಸಲ್ಲಿಸುವ ಮೂಲಕ ಮತ್ತು ನಿಮ್ಮೆಲ್ಲ ಸ್ನೇಹಿತರನ್ನು ಒಟ್ಟು ಸೇರಿಸಿ ಅವರ ಸ್ನೇಹದ ನೆನಪನ್ನು ಮತ್ತೆ ನಮ್ಮೆಲ್ಲರೂ ನಾವೆಲ್ಲರೂ ಪಡ್ಕೊಳ್ಳೋ ಹಾಗೆ ಮಾಡಿರೋದಕ್ಕೆ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಇದೇ ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿಗಳಾದ ವಿರೂಪಾಕ್ಷಗೌಡ ಗೌಡ ವಿಶ್ವನಾಥ್ ಹಾಗೂ ಚಂದ್ರೇಗೌಡರು ಮಾತನಾಡಿ ಎರಡು ಸಾವಿರದ ಹದಿನಾಲ್ಕರಲ್ಲೇ ನಾವು ಗುರುವಂದನೆಯನ್ನು ಮಾಡಬೇಕೆಂದು ಸಿದ್ಧಗಳನ್ನು ಮಾಡಿದ್ದೆವು ಆದರೆ ವಿದ್ಯಾರ್ಥಿಗಳ ಸ್ನೇಹಿತರ ಸಂಪರ್ಕ ಸಾಧ್ಯವಾಗದೆ ಅದು ಮುಂದೂಡಿದ್ದು ಈಗ ಕಳೆದ ಎರಡು ವಾರಗಳಿಂದ ಇನ್ನೂರೈವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸಂಘಟಿತರಾಗಿ ಒಂದು ಅಭೂತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ನಮ್ಮ ಕರೆಗೆ ಹೋಗಟ್ಟು ಬಂದಿರುವ ಎಲ್ಲ ಅಧ್ಯಾಪಕರುಗಳಿಗೂ ಹಾಗೂ ಸ್ನೇಹಿತರು ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಜೊತೆಗೆ ನಮ್ಮನ್ನು ಐದು ಜನ ವಿದ್ಯಾರ್ಥಿಗಳು ಅಗಲಿದ್ದು ಒಬ್ಬ ಉಪನ್ಯಾಸಕರು ಕೂಡ ಈಹಲೋಕ ತ್ಯಜಿಸಿದ್ದಾರೆ ಅವರ ಆತ್ಮಕ್ಕೂ ಕೂಡ ಇದೇ ಸಂದರ್ಭದಲ್ಲಿ ಶಾಂತಿಯನ್ನು ಕೋರಿ ಶ್ರದ್ಧಾಂಜಲಿಯನ್ನು ಅರ್ಪಿಸಲಾಗಿದ್ದು ಇಂತಹ ಗುರುವಂದನಾ ಕಾರ್ಯಕ್ರಮಗಳನ್ನು ನಡೆಸುವಂತೆ ಎಲ್ಲ ಮುಂದಿನ ಪೀಳಿಗೆ ವಿದ್ಯಾರ್ಥಿಗಳು ಕೂಡ ಆ ಹೊಂದಿರಬೇಕು ಎಂದರು ಸರ್ ವಿರೂಪಾಕ್ಷ ಗೌಡ ಅಂತೇಳಿ ನಮ್ಮ ಹೊಸಕೋಟೆ ಕಾಲೇಜಲ್ಲಿ ಓದಿದ್ದು ಟೂ ತೌಸಂಡ್ ಫೈವ್ ಏಯ್ಟ್ ಬ್ಯಾಚಲ್ಲಿ ಇವತ್ತೊಂದು ಗುರು ಕ ಕಾರ್ಯಕ್ರಮ ಇಟ್ಕೊಂಡು ಗುರು ಒಂದನ ಕಾರ್ಯಕ್ರಮ ಅಂತೇಳಿ ಎಲ್ಲ ನನ್ನ ಬ್ಯಾಚು ಸ್ಟೂಡೆಂಟ್ ಹುಡುಗರು ಏನಿದ್ದಾರೋ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಎಂಟು ಅವರೆಲ್ಲ ಸಹಕಾರ ಕೊಟ್ಟು ಇವತ್ತೊಂದು ಯಶಸ್ವಿ ಮಾಡಿದ್ದಾರೆ ಮತ್ತು ಒಂದು ನಮ್ಮ ಟೂ ತೌಸಂಡ್ ಫೈವ್ನಿಂದ ಏಯ್ಟ್ವರೆಗೂ ಏನು ಟೀಚರ್ಸ್ ಇದ್ದಾರೆ ಎಲ್ಲನೂ ಕರೆದು ಒಂದು ನಾನು ಸನ್ಮಾನ ಮಾಡಿದಿರಿ ಇವಾಗ ಪ್ರೆಸೆಂಟ್ ಏನಿದ್ದಾರೋ ಆ ಲೆಕ್ಚರ್ ಪ್ರಿನ್ಸಿಪಲ್ನೂ ಕರೆದು ಅವ್ರಿಗೂ ಒಂದು ಸನ್ಮಾನ ಮಾಡಿದಿರಿ ಇವಾಗೆಲ್ಲ ಕಾರ್ಯಕ್ರಮ ಚೆನ್ನಾಗಾಗಿದೆ ಖುಷಿಯಾಗಿದೆ ಸೂಪರ್ ಆಗಿದೆ ನಾವು ಆಕ್ಚುಲಿ ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಾಡ್ಬೇಕಂತ ಒಂದು ಗ್ರೂಪ್ ಮಾಡಿದಂತೆ ಆ ಗ್ರೂಪ್ ಅಲ್ಲಿ ಮಾಡಕ್ ಆಗ್ಲಿಲ್ಲ ಆಮೇಲೆ ಗ್ರೂಪ್ ಮಾಡಿ ಅದನ್ನ ಇಪ್ಪತ್ತೈದು ಜನ ಇದನ್ನೂರೂ ಇನ್ನೂರು ಚಿಲ್ಲರೆ ಜನ ತಗೊಂಡೋಗಿ ಗ್ರೂಪ್ ದೊಡ್ಡ ಗ್ರೂಪ್ ಮಾಡಿ ಇಷ್ಟೆಲ್ಲ ಮಾಡಿ ಅದೆಲ್ಲ ಒಂದು ಕೇವಲ ಒಂದು ಎರಡು ತಿಂಗಳ ಒಳಗಡೆ ಮಾಡಿ ಈ ಒಂದು ಫಂಕ್ಷನ್ ಮಾಡಿ ಸಕ್ಸಸ್ ಮಾಡಿದ್ರು ಗುರುವಂದನೆ ಮತ್ತೆ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ನಾವು ಮುಂಚೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ಲಾನಿಂಗ್ ಮಾಡಿದ್ವಿ ಅದು ಪ್ಲಾನಿಂಗ್ ಕ್ಯಾನ್ಸಲ್ ಆಗಿತ್ತು ಯಾರು ಸರಿಯಾಗಿ ರೆಸ್ಪಾಂಡ್ ಮಾಡಲಿಲ್ಲ ಅದಕ್ಕೆ ಈ ಸರಿ ನಾವು ಏನ್ ಮಾಡಿದ್ವಿ ಬಿಫೋರ್ ಒಂದು ಗುರುವನ ಮುಂಚೆ ಎಲ್ಲರೂ ಒಂದು ಕಡೆ ಸೇರೋಣ ಅಂತ ಒಂದು ವಿರೂಪಕ್ಷರವ್ರು ತೋಟದ ಮನೆಯಲ್ಲಿ ಸೇರಿದ್ವಿ ಎಲ್ಲರೂ ಅಲ್ಲಿ ಸ್ನೇಹ ಸಮ್ಮೇಳನ ನಾವು ಕಾರ್ಯಕ್ರಮ ಮಾಡಿಬಿಟ್ಟು ಆ ಒಂದು ಕಾರ್ಯಕ್ರಮದಲ್ಲಿ ಯಾವ ಡೇಟನ್ನ ಫೈನಲೈಸ್ ಮಾಡ್ಬೇಕಂತ ಎಲ್ಲರದು ಡಿಸ್ಕಷನ್ ಮಾಡ್ಕೊಂಡ್ಬಿಟ್ಟು ಎಲ್ಲರ ಕಡೆಯಿಂದ ತಿಳ್ಕೊಂಡ್ವಿ ಅವಾಗ ಒಂದು ಸೂಕ್ತವಾದ ನಮಗೆ ಡೇಟ್ ಸಿಕ್ತು ಸೆಪ್ಟೆಂಬರ್ ಅಂತ ಮಾಡಿದ್ವಿ ಶಿಕ್ಷಕರ ದಿನಾಚರಣೆ ಇರೋದ್ರಿಂದ ಶಿಕ್ಷಕರು ಯಾರಿಗೆ ಸಿಗೋದಿಲ್ಲ ಬಿಟ್ಟು ನಾವು ಏನು ಮಾಡಿ ಕೊಟ್ಟಿಂತ ಡೇಟನ್ನು ಫಿಕ್ಸ್ ಮಾಡಿಬಿಟ್ಟು ಕೊಟ್ಟಿನ ಡೇಟನ್ನು ಫಿಕ್ಸ್ ಮಾಡಿದ್ಮೇಲೆ ಎಲ್ಲ ನಮ್ಮ ಸ್ನೇಹಿತರು ಸ್ನೇಹಿತರು ಎಲ್ಲರೂ ಕೈಗೂಡಿಸಿದ್ರು ಕೈಗೂಡಿಸಿ ಇವತ್ತು ಒಂದು ಯಶಸ್ವಿ ಆಗಲಿ ಕಾರ್ಯಕ್ರಮ ಎಲ್ಲರ ಕಡೆಯಿಂದನು ಆಗಿದೆ ಹೀಗಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಥ್ಯಾಂಕ್ ಯು ಬರೀ ಈಗ ನಾವು ಇದು ನಾವು ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಎಂಟು ಆ ಬ್ಯಾಚ್ ನಾವು ನಮ್ಮಲ್ಲಿ ಇಲ್ಲಿ ಇಲ್ಲಿರ್ತಕ್ಕಂಥ ಟೀಚರ್ಸ್ ಆಲ್ಮೋಸ್ಟ್ ಎಲ್ಲರೂ ಸ್ವಲ್ಪ ಜನ ರಿಟೈರ್ಡ್ ಆಗಿದ್ರು ಎಲ್ಲ ಬೇರೆ ಬೇರೆ ಕಡೆ ಮತ್ತೆ ಇದ್ದರು ಅವರೆಲ್ಲ ಕೂಡ್ಸೋದಕ್ಕೋಸ್ಕರ ನಮ್ಮ ತಂಡ ಏನಿದೆ ನಮ್ಮ ಎಲ್ಲ ಈ ವಿದ್ಯಾರ್ಥಿಗಳು ಅಂದ್ರೆ ನಮ್ಮ ಮಳೆ ಸ್ನೇಹಿತರು ತುಂಬಾ ಕಷ್ಟಪಟ್ಟರು ಎಲ್ರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ಮೂಡಿ ಬರಲು ಸಹಕರಿಸತಕ್ಕಂಥ ಎಲ್ಲ ವಿದ್ಯಾರ್ಥಿ ಸ್ನೇಹಿತರಿಗೆ ಆಗ ವಿದ್ಯಾರ್ಥಿಗಳು ಈಗ ನಾವೆಲ್ಲ ಸ್ನೇಹಿತರು ಅವರಿಗೆಲ್ಲ ಮೊದಲಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ ಹಾಗೆ ಈ ಕಾರ್ಯಕ್ರಮನ ನಾವು ಈ ದಿನ ಎಚ್ ಜೆ ಎಸ್ ಎಸ್ ಕಲ್ಯಾಣ ಮಂಡಲದಲ್ಲಿ ಮಾಡಿದ್ದೀವಿ ಹಾಗೂ ನಮ್ಮ ಎಲ್ಲ ಹಳೆ ನಮ್ಮ ಟೀಚರ್ಸ್ ಯಾರಿದ್ದಾರೆ ಪ್ರಾಂಶುಪಾಲರಾಗಿರ್ಬೋದು ಉಪನ್ಯಾಸಕರು ಎಲ್ಲರೂ ಸಹ ನಾವು ಕರೆದಿದ್ದೀವಿ ಹಾಗೇನೆ ಈಗ ಪ್ರೆಸೆಂಟ್ ಇರ್ತಕ್ಕಂಥ ನಮ್ಮ ರಾಮಲಿಂಗಪ್ಪ ಟಿ ಬೇಗೂರು ಸರ್ ಅವರು ಸಹ ನಮಗೆ ತುಂಬ ಸಹಕಾರ ಕೊಟ್ಟರು ಅವ್ರಿಗೂ ಸಹ ನಾವು ಧನ್ಯವಾದಗಳನ್ನು ಈ ದಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಸ್ನೇಹಿತರು ನಮ್ಮ ಎಲ್ಲ ಆರ್ಯ ಲೆಕ್ಚರರ್ಸು ಪ್ರಿನ್ಸಿಪಲ್ಸು ಎಲ್ಲರೂ ಸಹ ಬಂದಿದ್ದರು ಅವರಿಗೆ ನಾವು ಮುಖ್ಯವಾಗಿ ಅವರೆಲ್ಲರಿಗೂ ಸಹ ನಾವು ಮೊದಲಿಗೆ ಧನ್ಯವಾದಗಳನ್ನು ರೂಪಿಸ್ತೇವೆ ಈ ಕಾರ್ಯಕ್ರಮ ನಮ್ಮ ವಿದ್ಯಾರ್ಥಿಗಳ ಎಲ್ಲ ವಿದ್ಯಾರ್ಥಿಗಳ ಕಾರ್ಯಕ್ರಮ ಎಲ್ಲ ನಮ್ಮ ಮನೆ ಕಾರ್ಯಕ್ರಮ ಥರ ಎಲ್ಲರೂ ಸಹ ಪಾಲ್ಗೊಂಡಿದ್ದಾರೆ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ನಮಗೆ ತುಂಬ ಖುಷಿಯಾಗಿದೆ ಮುಂದೆನೂ ಸಹ ನಾವು ಇದೇ ರೀತಿ ಮುಂದೆ ಇನ್ನೂ ಅತ್ಯುತ್ತಮವಾದ ಕಾರ್ಯಕ್ರಮಗಳನ್ನು ಮಾಡ್ತೇವೆ ನಾವು ಥ್ಯಾಂಕ್ ಯು ಇಪ್ಪತ್ತು ವರ್ಷದ ನಮ್ಮ ಸ್ನೇಹದಲ್ಲಿ ಕೆಲವೊಂದು ಜನ ಅಕಾಲಿಕ ಮರಣ ಹೊಂದಿದ್ದಾರೆ ಸುಮಾರು ಜನ ಒಂದು ಐದಾರು ಜನ ಟೀಚರ್ಸು ಮತ್ತೆ ಐದು ಜನ ಸ್ಟೂಡೆಂಟ್ಸು ಮತ್ತೆ ಒಬ್ಬರು ಲೆಕ್ಚರರು ಸಹ ಮರಣ ಹೊಂದಿದ್ದಾರೆ ಅವರಿಗೆ ನಾವು ಶ್ರದ್ಧಾಂಜಲಿ ಸಹ ಅರ್ಪಿಸಿದೀವಿ ಈ ಸ್ನೇಹ ನಮ್ಮ ಸ್ನೇಹ ಕೂಟ ಹೀಗೆ ಮುಂದುವರಿಲಿ ಅನ್ನೋದು ನಮ್ಮ ಆಶೆ ಥ್ಯಾಂಕ್ ಯು